ಕಲಬುರಗಿ ಲೋಕ ಕಲ್ಯಾಣಾರ್ಥ ನವೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಅತಿರುದ್ರ ಮಹಾಯಾಗ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಕಲ್ಮೂಡ್ ಗ್ರಾಮದ ಶ್ರೀ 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 ದತ್ತದಿಗಂಬರ ಮಾಣಿಕೇಶ್ವರ ದೇವಸ್ಥಾನ ಪರಿಶುಗುಡ್ಡದಲ್ಲಿ ನವೆಂಬರ್ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಲೋಕ ಕಲ್ಯಾಣಾರ್ಥ ಅತಿರುದ್ರ ಮಹಾಯಜ್ಞ ಏರ್ಪಡಿಸಲಾಗಿದೆ ಎಂದು ಶರಣಶಂಕರಲಿಂಗ ಆಶ್ರಮದ ಪೀಠಾಧಿಪತಿಗಳಾದ ಶ್ರೀ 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 ಅಭಿನವ ಬಾಲಯೋಗಿ ಅಭಿನವ ಶರಣ ಶಂಕರಲಿಂಗ ಮಹಾರಾಜರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ವೈಶಿಷ್ಟ್ಯತೆ, ಪರಂಪರೆ, ಸಂಸ್ಕೃತಿ ಉಳಿವಿಗೆ ಹಾಗೂ ಲೋಕ ಕಲ್ಯಾಣಾರ್ಥಕ್ಕಾಗಿ ಸುಮಾರು ನೂರ ಇಪ್ಪತ್ತೊಂದು ಋತಿಜ್ವನರಿಂದ ಅತಿರುದ್ರ ಯಜ್ಞ, ನೂರ ಎಂಟು ಅಗ್ನಿಕುಂಡ ಏರ್ಪಡಿಸಲಾಗಿದೆ ಈ ಮೂಲಕ ತಿಳಿಸಿದರು. ಕಾಶಿ ಮತ್ತು ಕೇದಾರದಿಂದ ವೇದಶಾಲೆ ಪಾಠದಿಂದ ಕಲಿತ ಮಕ್ಕಳು ಭಾಗವಹಿಸಲಿದ್ದಾರೆ. ಈ ಹೋಮ ಹವನ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಜೋಡಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಿಳಿಸಿದರು. ವರದಿ ಶ್ರೀಮಂತರಾವ್ ಇಂಚೂರೆ.
ಕಂಪಲ್ಸರಿ ಏನಪ್ಪ ಅಂದ್ರೆ ಹೋಮ ಹವನ ನಡೀತಾನೆ ಇರ್ತದೆ. ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಬೇಕು, ಬಂದಂಥ ಎಲ್ಲ ಕಷ್ಟಗಳು ದೂರ ಆಗಬೇಕು, ನಮ್ಮ ದೇಶಕ್ಕೆ ಯಾವುದೇ ಸಮಸ್ಯೆ ಬರಬಾರ್ದು, ಯಾವುದೇ ರೋಗ ರುಜಿನಗಳೇನಪ್ಪ ಅಂದ್ರೆ ಬರದೇ ಇರದೇ ಯಾವುದೂ ಬರಬಾರ್ದು ಎಂಬ ಉದ್ದೇಶ ಇಟ್ಕೊಂಡು ಒಂದು ಮಹಾಯೋಗಿ ಮಾಣಿಕಪ್ಪ ಸಂಕಲ್ಪ ಮಾಡಿ ಏನಪ್ಪ ಅಂದ್ರೆ ಪರಶುಗುಡ್ಡ ಕಲ್ಮುಡ್ದಾಗ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾಕಪ್ಪ ಅಂದ್ರೆ ನಮ್ಮ ದೇಶಕ್ಕೆ ಏನಪ್ಪ ಅಂದ್ರೆ ಒಂದು ಒಳ್ಳೇದು ಒಳಿತು ಆಗಬೇಕೆಂಬ ಉದ್ದೇಶಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಿದ್ದೀವಿ. ಅದಕ್ಕೆಲ್ಲ ಸದ್ಭಕ್ತರೇನಪ್ಪ ಬಂದು ಆ ಪೂಜೆಯಲ್ಲಿ ಭಾಗಿಯಾಗಿ ನಿಮ್ಮದೇ ಆದಂಥ ಸೇವೆ ಸಲ್ಲಿಸಿ ಏನಪ್ಪ ಅಂದ್ರೆ ಆ ನಿಮ್ಮ ಪುನೀತರಾಗಬೇಕಂತೇಳಿ ಆ ಆಶ್ರಮದಿಂದ ವಿನಂತಿ ಮಾಡ್ತೀವಿ. ಓಂ ಗುರುದೇವ ದತ್ತ. ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಅತಿರುದ್ರ ಯಾಗ ಒಂದು ಬಹಳಷ್ಟು ಶ್ರೇಷ್ಠ ಪೂಜೆ. ಆ ಪೂಜೆಗೆ ಸುಮಾರು ಏನಪ್ಪ ಅಂದ್ರೆ ಒಂದು ಒಂದೂರ ಇಪ್ಪತ್ತೊಂದು ಏನಪ್ಪ ಅಂದ್ರೆ ವೈದಿಕರು ಇರ್ತಾರೆ, ನೂರ ಎಂಟು ಅಗ್ನಿಕುಂಡಗಳು ಇರ್ತವೆ. ಸುಮಾರು ಏನಪ್ಪ ಅಂದ್ರೆ ಭಾಳಷ್ಟು ಶ್ರೇಷ್ಠವಾದಂಥ ಪೂಜೆ. ಅದಕ್ಕೆಲ್ಲ ಕಾಶಿನಿಂದ ಮತ್ತು ಏನಪ್ಪ ಅಂದ್ರೆ ಕೇದಾರ್ನಿಂದ ಏನಪ್ಪ ಅಂದ್ರೆ ವೇದ ಪಾಠಶಾಲೆಯಿಂದ ಏನಪ್ಪ ಅಂದ್ರೆ ಕಲ್ ಅಲ್ಲಿ ಕಲ್ತಂಥ ಮಕ್ಕಳು ಏನಪ್ಪ ಅಂದ್ರೆ ಈ ಪೂಜೆಯಲ್ಲಿ ಭಾಗಿಯಾಗ್ತಾಯಿದ್ದಾರೆ.